ಆತ್ಮೀಯ ಕೃಷಿ ಬಾಂಧವರೇ, ನಿಮಗೆಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಅರಸಿನ ಬೇಸಾಯದ ಇದರ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದೊಂದು ಔಷಧಿ ಬೆಳೆಯಾಗಿದ್ದು ಇದು ಸೌಂದರ್ಯವರ್ಧಕ, ಆರೋಗ್ಯವರ್ಧಕವಾಗುತ್ತದೆ. ಇದರ ಬೆಲೆಯು ಯಾವಾಗಲೂ ಮಾರುಕಟ್ಟೆಯಲ್ಲಿ ಉತ್ತಮವಾಗಿಯೇ ಇರುತ್ತದೆ. ಇದೊಂದು ಕಮರ್ಷಿಯಲ್ ಕ್ರಾಪ್ ಆಗಿದ್ದು, ಇದನ್ನು ಮುಖ್ಯವಾಗಿ ಸೈಂಟಿಫಿಕ್ ಆಗಿ ತಂತ್ರಜ್ಞಾನವನ್ನು ಉಪಯೋಗಿಸಿ ಬೆಳೆಸಿದಲ್ಲಿ ಉತ್ತಮವಾದ ಇಳುವರಿಯನ್ನು ನಾವು ನಿರೀಕ್ಷಿಸಬಹುದಾಗಿದೆ. ಇದನ್ನು ರಾಸಾಯನಿಕ ಪದ್ಧತಿಯಿಂದಲೂ ಬೆಳೆಸಬಹುದು ಅಥವಾ ಸಾವಯವ ರೀತಿಯಿಂದಲೂ ಬೆಳೆಸಬಹುದಾಗಿದೆ. ಸಾವಯವ ಪದ್ಧತಿಯಿಂದ ಬೆಳೆಸಿದ ಬೆಳೆಗೆ ಯಾವತ್ತೂ ಉತ್ತಮವಾದ ಮಾರುಕಟ್ಟೆ ಇದ್ದೇ ಇರ್ತದೆ. ಶುಂಠಿ ಬೆಳೆಯಂತೆ ಇಲ್ಲಿಯೂ ಕೊಳೆ ರೋಗ ಅಥವಾ ಫಂಗಲ್ ಡಿಸೀಸ್ ಮುಖ್ಯ ಸಮಸ್ಯೆಯಾಗುತ್ತದೆ. ಇದು ಬೀಜ ಬಿತ್ತುವ ಹಂತದಲ್ಲಿಯೇ, ಅಂದರೆ ಬೀಜದ ಆಯ್ಕೆಯಲ್ಲಿಯೇ ಆರಂಭವಾಗ್ತದೆ. ಈ ನಂಜು ರೋಗವಿಲ್ಲದ ಬೀಜಗಳನ್ನು ನಮಗೆ ವಿಶ್ವಾಸವಿರುವ ಬೆಳೆಗಾರರಿಂದ ಖರೀದಿಸಬೇಕಾಗ್ತದೆ. ಇಲ್ಲಿ ಇಲ್ಲಿ ಎಡವಿದರೆ ಮತ್ತೆ ಸುಧಾರಿಸಿಕೊಳ್ಳುವುದು ತುಂಬಾನೇ ಕಷ್ಟವಾಗ್ತದೆ. ಇಲ್ಲಿ ಹತ್ತು ಹಲವಾರು ತಳಿಗಳು ಚಾಲ್ತಿಯಿದ್ದರೂ ಆಯಾ ಪ್ರದೇಶದ ಸ್ಥಳೀಯ ತಳಿ ಆಯಾ ಪ್ರದೇಶದಲ್ಲಿ ಸೂಕ್ತವಾಗಿರ್ತದೆ. ಆದರೆ ಇತ್ತೀಚೆಗೆ ಬಂದಿರುವ ಕಪ್ಪು ಅರಸಿನ ಬೆಳೆಯು ಔಷಧಿ ಗುಣವನ್ನು ಹೆಚ್ಚು ಹೊಂದಿರುವುದರಿಂದ ಅದರ ಬೆಲೆ ಮತ್ತು ಬೇಡಿಕೆಯು ಮಾರುಕಟ್ಟೆಯಲ್ಲಿ ತುಂಬಾನೇ ಜಾಸ್ತಿಯಾಗುತ್ತದೆ. ಅಂದರೆ ಇದು ಕೆ ಜಿಗೆ ಸಾಧಾರಣ ಐದು ಸಾವಿರ ರೂಪಾಯಿಗಿಂತಲೂ ಜಾಸ್ತಿ ಇದೆ ಎಂದು ತಿಳಿದು ಬಂದಿದೆ. ನಮಗೆ ಸರಿಯಾದ ಬೀಜದ ಲಭ್ಯತೆ ಇಲ್ಲದಿರುವುದರಿಂದ ಮತ್ತು ಬೆಳೆಯನ್ನು ನಾನಂತೂ ಮಾಡಿಲ್ಲ. ವೀಕ್ಷಕರಲ್ಲಿ ಯಾರಿಗಾದರೂ ಹೆಚ್ಚಿನ ಮಾಹಿತಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ನಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಕೇಳಿಕೊಳ್ತಿದ್ದೇನೆ. ಈ ಬೆಳೆಯಲ್ಲಿಯೂ ಫಲವತ್ತಾದ ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಮಣ್ಣು ತುಂಬಾನೇ ಯೋಗ್ಯವಾಗಿರ್ತದೆ. ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಐದೂವರೆಯಿಂದ ಆರೂವರೆ ಇದ್ದರೆ ಉತ್ತಮವಾಗಿರ್ತದೆ. ನಮ್ಮ ಈ ಸಣ್ಣ ಸಣ್ಣ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಈ ಕೃಷಿ ಸಂಬಂಧಿ ಚಾನಲನ್ನು ಸಪೋರ್ಟ್ ಮಾಡಲು ಕೃಷಿ ಪ್ರಿಯಕರಾದ ನೀವೆಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಬೇಕಾಗಿ ನಾನು ವಿನಂತಿಸುತ್ತೇನೆ. Thank you, thank you very much. ಧನ್ಯವಾದಗಳು.